ನಿಜ ನಿಜ ಸೀರಿಯಸ್ ಆಗಿ ಹೇಳ.
ಹಣ ಬಂದ, ಹಣ ಬಂದ, ಹಣ ಬಂದ.
ನೋಡ್ರಿ ಅಮಾಯಕರು ಹೆಂಗ್ ಕೂತವ್ರೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಿ. ಹಿಂಗೆ ಇಷ್ಟೇ ಆ್ಯಕ್ಟಿಂಗು.
ನಾನವನಲ್ಲ, ನಾನವನಲ್ಲ.
ನಾವಿದೀವಲ್ಲ, ಹೇಳ್ಕೊಡ್ತೀವಿ ಬಿಡು. ಜಡ್ನ ಕಣ್ಗಿ ನೋಡಿ.
ಆಕ್ಸಿಡೆಂಟ್ ಆಗೋಗಿದೆ.
Welcome back Vini Gobra YouTube channel. So ನಾನಿವಾಗ ನಮ್ಮ ಗಿಚ್ಚಿ ಗಿಲಿಗಿಲಿ ಸೆಟ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ನಾವು ಪ್ರಾಕ್ಟೀಸ್ ಟೈಮಲ್ಲಿ ಏನೇನು ಕ್ವಾಟ್ಲೆಗಳು ಮಾಡ್ತೀವಿ, ಎಷ್ಟು ತರಲೆಗಳು ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಸೊ ನೀವು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾಯಿರಿ. ಹಾಗೆ ನಮ್ಮ ವಿನಿ ಗೊಬ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ನಗ್ಸೋಕೆ ನಾವು ಯಾವಾಗಲೂ ರೆಡಿ. ಬನ್ನಿ, ಏನೇನು ತರಲೆ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣ. Okay, come.
ನಿಜ ನಿಜ ಸೀರಿಯಸ್ ಆಗಿ ಹೇಳ.
ಯೂಟ್ಯೂಬ್ ಕಾಂಟೆಂಟ್ ರೆಡಿ ಆಗ್ತಿದೆ.
ತಾಳಿ ಕಟ್ಬಿಡಿ ಅಂತ ಹೇಳು.
ಇಲ್ಲ.
ಕಟ್ಬಿಟ್ರಿ.
ನಿಜವಾಗ್ಲೂ ಹೇಳ್ತಿದ್ಯಾ? ಸೀರಿಯಸ್ ಆಗ
ಮಾಡೋ ಬೇವರ್ಸಿ.
ನಿಮ್ಮಮ್ಮ ತಾಳಿ ಕಟ್ಟು ಅಂತವ್ರೆ ಕಣೆ. ನೀನಾ? ನಿಮ್ಮಮ್ಮ ತಾಳಿ ಕಟ್ಟಿ ಅಂತವ್ರ ಕಣೆ.
ನಮ್ಮಮ್ಮ ತುಂಬಾ ಆಸೆ, ನಿನ್ ಜೊತೆನೇ ನನ್ ಮದ್ವೆ ಆಗ್ಬೇಕು ಅಂತ. ಊರ್ ಕಳಿಸ್ಬಿಡ್ತೀನಿ ಆಮೇಲೆ.
ಇದೆಲ್ಲ ಚೆನ್ನಾಗಿ ಗೊತ್ತು.
ಅಲ್ವಾ? ನಾಲ್ಕು ಸಲ ಬಿಸಲು.
ಇನ್ನು ಇದು ಇನ್ನು ನೆಕ್ಸ್ಟ್ ಲೆವೆಲ್.
ಸಂಜು ಹೊತ್ತು ಗೀತ ಸೇರಬೇಕಯ್ಯಪ್ಪ, ಸೇರ್ಬೇಕಂತ. ಓಹೋ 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 ಓಹೋ. ನಗು ನಗು ನೀನು.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಳಾದ ಸಂತೆ.
ನೋಡ್ರಿ ಅಮಾಯಕರು ಹೆಂಗ್ ಕೂತವ್ರೆ, ಅವ್ರ ಬಗ್ಗೆನೇ ಅಲಿಗೇಷನ್ ಮಾಡ್ತೀಯಲ್ಲ.
ದಿರನನ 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 ದಿರನನ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನರರರರ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಹಾಯ್ ವಾಟ್ಸಪ್.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಟ್ಯಾಲೆಂಟ್ ಕಲಾವಿದ ಚಾನಲ್ಗೆ.
ಸ್ಟ್ಯಾಂಡರ್ಡ್ ಅಲ್ಲ, ನೀನೇನ್ ಹೇಳ್ದೆ?
ಸಬ್ಸ್ಕ್ರೈಬ್ ಮಾಡಿ.
ಅಲ್ಲ, ನೀನ್ ಅಂದಿದ್ದೇನಿದು?
ಗೊತ್ತು, ಕಟ್ ಮಾಡು. Thank you, thank you so much. Yes.
ಏನ್ ಮೋಷನ್ ಬಂದಂಗ ಆಯ್ತು ಮಕ್ಕದ ಹತ್ರಕ್ಕೆ. ಟ್ಯಾಂಡೆಡ್ ಅಂತೆ, ಟ್ಯಾಂಡೆಡ್.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.
ತೋರಿಸ್ಲೇ ಇಲ್ಲ ಮುಖನೇ.
ಅವ್ನು ಏನ್ ಕಟ್
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಿ. ಹಿಂಗೆ ಇಷ್ಟೇ ಆಕ್ಟಿಂಗು. ನಾವ್ ಹಿಂಗೆ ಹೇಳ್ಕೊಟ್ಟು ನೀವು ಅಷ್ಟು ಮಾಡಿದ್ರೆ ಮುಗ್ದೈತಲ್ಲ. ಅದಕ್ಕೆ ಆಗ್ತಲ್ಲ ಅಲ್ಲ ಕಣೋ, ಅಲ್ಲಿ ಸುತ್ತ ಹೇ ಹೂ ಆ ಅಂತ ಹೊಡೆದಾಡೋರ್ ಮಧ್ಯೆ ಹಂಗೆ ಉತ್ತರ ಕೊಟ್ಟೆ. ಇಲ್ಲಿ ಕಾಮಿಡಿ ಮಾಡೋರ್ ಮಧ್ಯೆ ಕೂತ್ಕೊಂಡು ಅಣ್ಣ ಭಯ ಆಯ್ತದೆ ಅಂತೀಲ್ಲ, ನಮಗ್ ಭಯ ಆಗಲ್ವಾ? ಮತ್ತೆ ನಾವು ಮಂಡ್ಯದವರು, ಅವರು ಮಂಡ್ಯದವರು.
ನಾನವನಲ್ಲ, ನಾನವನಲ್ಲ.
ನಾವಿದೀವಲ್ಲ, ಹೇಳ್ಕೊಡ್ತೀವಿ ಬಿಡು. ನಾವು ರಂಗ ಕುಣಿಯೋದನ್ನೇ ಹೇಳ್ಕೊಡ್ತೀವಿ, ಆಕ್ಟಿಂಗ್ ಹೇಳ್ಕೊಡಲ್ವಾ? ಜಡ್ನ ಕಣ್ಗಿ ನೋಡಿ, ಹಂದಿಗೆ ಗೆಜ್ಜೆ ಕಟ್ಬಿಟ್ಟು ಕುಣಿಸ್ತಾವಿ. ಅವನ್ ಪಾಪನ ಕಣ್ಣೋಡು, ಕಣ್ಣ ಹವಳದಂತ ಕಣ್ಣುಗಳು. ಜೋರ ಬಿಡ್ಲಾ ಕಣ್ಣ? ಯಪ್ಪ ಮುಚ್ಚು. ಬಂದಿದ್ ಚೆನ್ನಾಗಿತ್ತು ನೀವು ಭಾಸು. ಚಿಲ್ಲರ್, ಯಾಕೆ ಅವ್ರಿಗೆ ಹಂಗೆ ಹಿಂಸೆ ಕೊಡ್ತೀಯಾ? ಅವ್ರಿಗೆ ಯಾಕೆ ಹಂಗೆ ಹಿಂಸೆ ಕೊಟ್ಟಿಯಾ?
ನಾನ್ ಹಿಂಸೆ ಕೊಡ್ತೀನಿ, ಅವ್ರು ಕೊಡ್ತಾರೆ.
ಎಲ್ಲ ತಾವು ನೀನು ಓವರ್ಲ್ಯಾಪ್ ನನ್ ಮಗ ನೀನು.
ಬೇಗ ಬರ್ಬೇಕು ನೀವು.
ಅವನಿಗೆ ಗೊತ್ತು ಕಣ, ನೀನು ವಿಡಿಯೋ ಮಾಡ್ತಿದೀಯ ಅಂತ ಗೊತ್ತು. ಹೆಂಗ್
ಏಯ್ ಸಾರಿ, ವಿಡಿಯೋ ಮಾಡಿಲ್ಲ, ಗೊತ್ತಾಗ್ತಿಲ್ಲ.
ಎಲ್ಲಾ ತಾವು ಮೊಟ್ಟಂದಿ ಬಂದಂಗ್ ಬಂದ್ಬಿಡ್ತೀಯಲ್ಲ.
ಮಾಡ್ತಾ ಇರೋದು ಗೊತ್ತಾಗಿಲ್ಲ. ಸಾರಿ ಸಾರಿ. ಓಕೆ, ಲಾಕ್ ಮಾಡೋಣ, ಲಾಕ್ ಮಾಡೋಣ, ಲಾಕ್ ಮಾಡೋಣ. ಲೈಟ್ ಹಾಕೋರು ಅನ್ಕೊಂಡಿದ್ದೆ. Okay, Good night.
good night.
Rehearsal 11 ಗಂಟೆ 12 ಗಂಟೆವರೆಗೂ ನಡೆಯುತ್ತೆ. ಫಾಲೋ ಮಾಡಿ, ಫಾಲೋ ಸಬ್ಸ್ಕ್ರೈಬ್ ಮಾಡಿ.
ಇರ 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 ಇಷ್ಟ ಹೇಳಿ ನಮ್ಮ ಎಪಿಸೋಡ್ ಮುಗಿಸ್ತಾ ಇದ್ದೀವಿ.
The next day.
ಒಂದಿನ ಪ್ರಾಪರ್ ಆಗಿ ಮಾಡೋಣ ಇರಿ, ನನ್ನ ಟೀಮ್.
Okay, done.
ಇಲ್ಲಿಂದ ಅಂದ್ರೆ
ಇಲ್ಲಿ ಆ ಸೈಡ್
ಏನಕ್ಕ ಅದು ನಿಮ್ಗೆ ಗೊತ್ತಾಗಲ್ಲ ಅಲ್ಲಿ PCR.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿಗಲ್ಲ ಅದೇ.
ಗಂಡಂಗ್ ಓಮ್ ಲಂಗ ಹಾಕ್ಸ್ಬಿಟ್ಟಿದ್ರೆ, ಓಮ್ ಲಂಗ ಹಾಕೊಂಡು ಎಂಟ್ರಿ. ಶೂಟಿಂಗ್ ಫೈನಲಿ ಪ್ರಾಕ್ಟೀಸ್ ಎಲ್ಲ ಆಗಿದೆ. ಈಗ ನಮ್ಮ ಸೆಟ್ ಹೇಗಿದೆ ಅನ್ನೋದನ್ನ ನೋಡೋದು ಬನ್ನಿ. ಸೂಪರ್ ಆಗಿದೆ. ವಾವ್, ಈ ಊರ್ವಶಿ ರೆಡಿ ನೆಕ್ಸ್ಟ್ ಕಿಟ್ಗೆ.
ಇವ್ರು ಬರೀ ಬ್ಲಾಗ್ ಮಾಡ್ದಾಗೋಯ್ತು. ದಿನ ಬೆಳಗ್ಗೆ ರಾತ್ರಿ ಸಾಯಂಕಾಲ ಬರೀ ಕ್ಯಾಮ್ರಾ ಎತ್ಬಿಟ್ಟು ವಿಡಿಯೋ ಮಾಡ್ತಾರೆ. ಅದ್ಬಿಟ್ಟು ಮೆಂಟ್ರಿಂಗ್ ಮಾಡಿ ಅಂದ್ರೆ ಅದಂತೂ ಮಾಡ್ತಾನೆ ಇಲ್ಲ. ನನಗ್ ಮೆಂಟ್ರಿಂಗ್ ಮಾಡಿದ್ರೆ ಅಟ್ಲೀಸ್ಟ್ ಡೈಲಾಗ್ ಮಾಡ್ಕೊಂತಿದಿಲ್ವಾ?
ನಿಮ್ಮನ್ನ ಮಾತನಾಡ್ಸ್ಕೊಂಡು ನೀವ್ ವಿಡಿಯೋ ಮಾಡ್ಕೊ.
ಅಕ್ಕ ಕಳ್ಸಿಲ್ವ ನಿಂಗೆ? ಇಲ್ಲ, ಅಕ್ಕನ್ ಕೇಳಿಲ್ಲ, ಅಕ್ಕನ್ ಕೇಳು.
ಏನಂತ ನನ್ಗೂ ಯಾವ್ದು ಬಂದಿಲ್ಲ.
ಬರ್ಪ, ನಿನ್ ಸವಸನೆ ಬೇಡ ಇಲ್ಲಿ. ನನ್ಗೆ ಏನೋ ಆಯ್ತೈತೆ ನನ್ಗೆ. ಹಾ,
ಏನಾಗ್ತಿದೆ ಇಲ್ಲಿ ನಿಂತ್ಕೊಳಕ್ ಐತಿಲ್ಲ, ಒಳಗಡೆ ಹೊರಗಡೆ ಲವರ್ ಕಾಯ್ತಾವಳಲ್ಲ ಅದಕ್ಕೆ.
ಯಾರ್ ಲವರ್?
ಇನ್ನೊಬ್ಳು ಲವರ್ ಅವಳೆ ಅಣ್ಣಂಗೆ.
ಏನ್ ಹೆಸ್ರು?
ಏನೋ ಹೆಸರು ಬಂತ ಆಗ್ಲೇ.
ಹೇಳಿ, ಯಾರದು?
ಏ ತಿಳ್ಕೊಳ್ಳಿ ಹೋಗು ನೀನ್ ಅಂತಾನೆ
ಆಕ್ಸಿಡೆಂಟ್ ಆಗೋಗಿದೆ.
ಗಿಡಿಪುಡಿ
ಅದೇನೋ ಫೋನ್
ಕಡ್ಡಿ ಪುಡಿ ಅಂತೆ.
ನಾನ್ ದೇವ್ರ ಇದ್ಮೇಲೆ ಶೂಟಿಂಗ್ಗೆ ಬರಲ್ಲ ನಾನು.
ಅದೇನೋ ಫಿಶರ್ ಸೌಂದರ್ಯ ಎಂತದೋ ಬಂತು.
ಯಾರ್ ಸೌಂದರ್ಯನೇ
ಯಾರ್ ನೋಡಿದ್ರು? ಚಿಲ್ಲರಣ ಚಿಲ್ಲರಣ ನೋಡ್ತು.
ತೆಗೆದು ನೋಡು, ಮೊಬೈಲ್ ತೆಗೆದು ತೆಗೆದು ನೋಡು. ಅಲ್ಲ, ಅಕ್ಕನ್ ಕಳ್ಸಿದ್ ನೋಡು.
ಸ್ಕಿಟ್ ಮಾಡ್ತೀರಾ ಇಲ್ಲ ಹಿಂಗೆ ನಾಟಕ ಆಡ್ತೀರಾ?
ಅಪ್ಪ ಮೆಂಟ್ರು ನೀನ್ ಬಾರಪ್ಪ ಮೊದ್ಲು, ಅವನ ಜೊತೆ ನನ್ ಡೈಲಾಗೇ ಇಲ್ಲ.
ಮತ್ ಬಾ ನೀನು ನಿನ್ ಗಂಡಂದ.
ಬಾ ಸಾಕು, ನಾನು ಇಷ್ಟೊತ್ತನಕ ಮಾತಾಡಿದ್ದೆಲ್ಲ ಕೇವಲ ಕಂಟೆಂಟ್ಗಾಗಿ.
ಯೂಟ್ಯೂಬ್
ಬಾ ಆಯ್ತಾ,
ಅಕ್ಕ, ನಮ್ ತಾಯಿನೇ ಹೇಳ್ತಾ ಇದೀನಿ, ಇವಳ ತರ ಆಕ್ಟಿಂಗ್ ನಂಗೆ ಮಾಡಕ್ ಬರಕಲ್ಲ ಕನಕ.
ಚೆನ್ನಾಗಾಯ್ತಾ?
ದೇವ್ರಣೆಗಳು ಮನೇಲಿ ದೇವ್ರಣೆಗಳು ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ದುಡ್ಡೆಲ್ಲ ತಗೊಂಡು ನಾನು ಬಿಗ್ ಬಾಸ್ ಹೋದಾಗ 5.5 ಲಕ್ಷದ ಹತ್ರ ದುಡ್ಡನ್ನ ಖರ್ಚು ಮಾಡವಳೆ.
ಎಲ್ಲ ನೋಡಿ ಅಕ್ಕ, ದೇವ್ರನಿಗೂ ಇಲ್ಲ ಅಕ್ಕ.
ಕೇಳಿದ್ರೆ ಎರಡೇ ಎರಡು ಅಂಡರ್ವೇರ್ ಕಳ್ಸವಳೆ, ಒಂದ್ ಟಿ ಶರ್ಟ್ ಕಳ್ಸವಳೆ ಬಿಗ್ ಬಾಸ್ ಮನೆಗೆ. ಯಾಕೆ ಅಂತ ಅಂದ್ರೆ ನನಗ್ ಗೊತ್ತಿತ್ತಿಲ್ಲ, ನಾ ಬಾವನ್ ಕೊಟ್ ಕಳ್ಸಿದ್ದೆ ಅಂತ ಅಂತು. ಆಮೇಲೆ ಕೊನೆಗೆ 17,000 ರೂಪಾಯಿ ಒಂದ್ ಬಟ್ಟೆ ಕೊಟ್ ಕಳ್ಸವಳೆ.
ಏ ಬೈ ಮುಚ್ಕೊಂಡು ನಿಂತ್ಕೋ ಅಕ್ಕ, ನೀನೇ ಹೇಳು.
ಹಾ, ಯಾಕೆ ಹೇಳು, ಸುತ್ತು ರೀಲ ಕಮಾನ್.
ನಿನ್ ಅಕ್ಕ, ಇವನ್ ಫೋನಲ್ಲಿ ಐತೆ ಇದೆ ಅಂತ ಇಮೇಲ್ ಐಡಿಲಿ ಮೆಸೇಜ್ ಬಂದೈತೆ ಅಕ್ಕ, ನೋಡಿ ಬೇಕಾರೆ.
ಏನಂತ?
ಕಾರ್ದು, ಈ ಕಾರ್ದೊಂದ್ EMI, ಇವನ್ ಬ್ಯಾಂಕ್ ಅಲ್ಲಿ ಸಾಲ ತಗೊಂಡಿರೋದೊಂದ್ EMI, ನನ್ ಬೈಕ್ ಒಂದ್ EMI, ನನ್ ವಾರ ವಾರ ಚೀಟಿ ಕಟ್ಬೇಕಾಗಿರೋ ದುಡ್ಡು, ಇವೆಲ್ಲ ಖರ್ಚಾಕಲ್ವಕ್ಕ?
ಹಾ ಹಾ
ಒಂದೊಂದು 15,000 20,000 ಹಿಂಗವೆ.
ಇಲ್ಲಿ ಅಲ್ಲಿ ಹೋಯ್ತೈತೆ ಮನೆ ಯೂಟ್ಯೂಬ್ ಚಾನೆಲ್ ಅಲ್ಲಿ.
ಇಲ್ಲ ಅಣ್ಣ, ಹಾಕ್ಬಿಡಕ್ಕ, ನಾನು ಸೀರಿಯಸ್ ಆಗಿ ಮಾಡ್ತಿದ್ದೀನಿ ತಮ್ಮ.
ಆಯ್ತಾ? ಸರಿ ಹೇಳ್ತೀನಿ, ಯಾಕೂ ಖರ್ಚು ಮಾಡಿಲ್ಲ ನೀನು?
ಹೇಳು, ನೀನ್ ಯಾವ್ದಕ್ಕೂ ನನ್ ಸ್ವಂತ ಖರ್ಚು ಮಾಡ್ಕೊಂಡೇ ಇಲ್ಲ ಅಕ್ಕ, ಸತ್ಯವಾಗ್ಲೂ ಇಲ್ಲ.
ಸ್ವಂತಕ್ಕೆ 1 ರೂಪಾಯಿ ಖರ್ಚು ಮಾಡಿಲ್ಲ.
ನಾನು 1 ರೂಪಾಯಿನೂ ಖರ್ಚು ಮಾಡ್ಕೊಂಡೆ ಸ್ವಂತ.
ಈಗ 10,000 ರೂಪಾಯಿ ಕೊಟ್ಟು ಬಟ್ಟೆ ತಗೊಂಡಿಲ್ಲ.
ಯಾಕೆ ನಂಗೆ ದೇವ್ರ ಹಣಗೂ ಇಲ್ಲ, ನಮ್ಮ ಅಮ್ಮ ತಕೊಂಡಿದ್ದವು,
ಹಾ ಅಮ್ಮ, ನೀನ್ ಚೆನ್ನಾಗ್ ಆಕ್ಟ್ ಮಾಡ್ತಾ ಇದೀಯ ಕಣಮ್ಮ, ಅದ್ಭುತ ಆಕ್ಟರ್ ನೀನು.
ನಮ್ಮ ಅಮ್ಮ ಹಣಗೂ ನಮ್ಮ ಅಮ್ಮನೇ ತಕೊಂಡಿದ್ದವು.
ಅಮ್ಮ, ಇಲ್ಲಿ ಬಂದು ನನ್ನ
ನನ್ ಮೇಲೆ ಆಣೆ ಮಾಡು, ನಿನ್ ದುಡ್ಡು ತಗೊಂಡೆ ಅಂತ ಆಣೆ ಮಾಡು.
ನನ್ ನಡೆಗೆ ನನ್ ದುಡ್ಡಲ್ಲೇ ತಗೊಟ್ಟಿರೋದು.
ಅಮ್ಮ ನನ್ನ ಸಾಯ್ತಾ ಬಿಟ್ಟ ಕಂಟೆಂಟ್ಗೋಸ್ಕರ ದೇವ್ರ
ಅಯ್ಯೋ ಅಕ್ಕ, ನಿನ್ನ ನಡೆಗ್ಲು ತಕೊಟ್ಟಿರೋದು ನನ್ ದುಡ್ಡೇ ಅಲ್ವಾ?
ಇಲ್ಲ, ನಿನ್ ದುಡ್ಡಲ್ಲ, ನಮ್ಮ ಅಮ್ಮನ್ ದುಡ್ಡು, ನಿನ್ ದುಡ್ಡೆಲ್ಲ ಹಾಕಿದೀನಿ ನನ್ ಬಟ್ಟಿಗೆ. ನಿಂಗೇನಾದ್ರು ತಲೆ ಕೆಟ್ಟೈತಾ? 9,000 ಅಂತ ಹೇಳ್ದೆ, ಸುಳ್ಳು ಹೇಳ್ಬಿಟ್ಟು ನೀನು.
ನಿನ್ಗೆ ಹೆಂಗ್ ಗೊತ್ತ, ಇಲ್ಲಿ ನಾನು ಹೊಡಿಯಕ್ಕಾಗ್ತದ, ಯಾಕೆಂದ್ರೆ ನನ್ನ ಸಾಯಿಸ್ಬಿಡ್ತಾರೆ ಇವರೆಲ್ಲ ಸೇರ್ಕೊಂಡ್. ನನ್ನ ಸುಮ್ಮನೆ ಹಿಂಗೆ ಅಂದ್ರೆ ಸಾಕು, ಇಲ್ಲ ಏ ಅಂದ್ರೆ ಸಾಕು.
ನೋಡಕ್ಕ, ಅಲ್ಲಿಗೆ ಮನೇಲಿ ಹೊಡಿತಾನೆ ಅಂತ ಗೊತ್ತಾಯ್ತಾ? ಬರೀ ಸ್ಟೇಜ್ ಮೇಲೆ ಅಷ್ಟೇ ಅಕ್ಕ ನಾನ್ ಹೊಡಿಯೋದು, ಮನೇಲಿ ಇಟ್ಕೊಂಡ್ ನಾಯಿ ಹೊಡ್ದಂಗ್ ಹೊಡಿತಾನೆ.
ಇಲ್ಲ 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 ಅಮ್ಮ, ಯಾರಾದ್ರೂ ನಿಜ ಅನ್ಕೊಂಡು ಬಿಡ್ತೀನಿ ನಿನ್ಗೆ ಈಗಲ್ಲ ನಿನ್ಗೆ.
ಸರಿ, ನನಗೆ ಪಾರ್ಲರ್ಗೆ ಹೋಗಕ್ ದುಡ್ಡು ಕೊಡ್ತೀಯಾ ಹೇಳು? ಪಾರ್ಲರ್ಗೆ ಹೋಗಕ್ ದುಡ್ಡು ಕೊಡ್ತೀಯಾ? ಕೊಡ್ತೀಯಾ?
ಹ್ಮ್ ನಡಿ, ತಗೊಂಡ್ ನಡಿ, ಎಷ್ಟರಲ್ಲಿ ನಡಿ.
ಇವತ್ತಲ್ಲ, ಫಸ್ಟ್ ಕೊಟ್ಟಿದ್ಯಾ.
ಮತ್ತೆ
ಅಕ್ಕಿ ಐಬ್ರೋ ಮಾಡ್ಸಕ್ ಒಂದ್ 50 ರೂಪಾಯಿ ಕೊಟ್ಟಿದ್ದೆ ಹೇಳು.
ಹೆಂಗ್ ಮಾಡಕ್ಕಿದ್ಯಾ ಅಂತ
ಕೊಟ್ಟಿಲ್ಲ ಅವ್ನು, ಒಂದ್ಸಲನೂ ಕೊಟ್ಟಿಲ್ಲ ನನ್ಗೆ. ಇವತ್ತಿನ ಯಾವ್ದಕ್ಕೂ ಕೊಟ್ಟಿಲ್ಲ, ಯಾವ ಶೋಗಳಿಗೂ ಕೊಟ್ಟಿಲ್ಲ.
ಯಾಕ್ ಸಂತ ಮಾಡಿದ?
ದಯವಿಟ್ಟು ಅಕ್ಕ.
ಅವಳಿಂದಾನೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತೈತಿ
ಅಲ್ಲ ಕಣ, ಹಾ ಅವಳು ದುಡ್ಡು
ಏನ
ಪಾಪ.
ಕೊಡಕ್ಕೆ, ಅವಳು ದುಡ್ಡು ಅವಳು ಕೊಡಕ್ಕೆ
ತಂಗಿಗೆ ಕೊಟ್ ಕಳ್ಸ್ಬೇಕಲ್ವ ನಿನ್ಗೆ ಬಂದಿರೋದು?
ಏನ್ ಅವರಿಂದ ತಾನೇ ಹೈಲೈಟ್ ಆಗಿದ್ ನೀವು.
ನೀನ್ ಅಷ್ಟೊಂದ್ ನ್ಯಾತಕಂದಿದ್ದೆ ಕತ್ತಿಗೆ ಕೈಗೆ ಎಲ್ಲ ಚಿನ್ನವ ಒಂಚೂರು ಮಾಡಿಸ್ಕೊಡು
ಏನು ಮಾಡ್ಸಿಲ್ಲ, ಕಿವಿ ವಾಲೆನೇ ಮಾಡ್ಸಿಲ್ಲ.
ಬಾಬಾ. 10 ರೂಪಾಯಿ 15 ರೂಪಾಯಿನೋ ಕಿವಿಗ್ ನೇತಕ್ಕೆ ನೀನ್ ನೋಡಲಿ, ಅದೊಂದು ಹೆಚ್ಚು ಕಮ್ಮಿ 1.5 ಲಕ್ಷ ಆದ ಕತ್ತಿಗೆ ನೇತಕಂದಿದ್ದೆ.
ಹಿಂಗ ಅಮಾಯಕನ್ ತರ ನಿಂತ್ಕೊತಾನೆ. ತೆಗಿ ಕೈಯ, ಮಾತಾಡು.
ಅಪ್ಪ, ನಿಮ್ ತರ ನನ್ಗೆ ಆಕ್ಟ್ ಮಾಡಕ್ ಬರಲ್ಲಪ್ಪ. ನಿಮ್ ತಮ್ಮ ಬಿಟ್ಬಿಡಿ ನನ್ನ.
ಅದೇ ಆದ್ರೂ ಒಂದ್ ಸ್ವಲ್ಪ ಏನು ಸಣ್ಣ ಪುಟ್ಟ ಇದ್ ಮಾಡ ಸಂತೋಷ ಇದಕ್ಲ
ಇದು ಯಾರ್ ಕೊಡ್ಸಿದ್ದು? ಗಿಫ್ಟ್ ಅಲ್ವಾ ಇದು ಕೊಡ್ಸಿರೋದು? ಸಂತೋಣದಲ್ವ ಇದು?
ಅದು
ಇದು ಅದು ಇದು ನೀನ್ ಕೊಡ್ಸಿದ್ಯಾ ಅಂತ ಹೇಳ್ಕೊ ಬಂದಿದ್ದೀನಿ.
ಇದು ಇದು ಇದು
ಅದು ಬೇಡವಾ ಕ್ರೆಡಿಟ್? ಇದು ನಾನು ಹೆಣ್ ಕೊಡ್ಸಿ, ನನ್ನ ಹೆಂಡತಿ ಕೊಡ್ಸಿದ್ದು, ಇದು ಮಂಜನ್ ಕೊಡ್ಸಿದ್ದು, ಇದು ಸಂತೋಣ್ ಕೊಡ್ಸಿದ್ದು, ಇದು ಪ್ರೊಡ್ಯೂಸರ್ ಕೊಡ್ಸಿದ್ದು ಅಂತ ಹೇಳಿದೀನಿ.
ಸರಿ ಆಯ್ತು. ಈಗ ಈಗ
ನಂದು ಅಂತ ಏನು ಇಲ್ಲ ಅಂತ ಹೇಳಿದೀನಿ. ಈಗ್ಲೂ ಹೇಳ್ಬಿಡು, ಇದು ನೀನ್ ಕೊಡ್ಸಿಲ್ಲ.
ಆಯ್ತು, ನಾನ್ ಕೊಡ್ಸಿರೋದು 11 ಗ್ರಾಮ್ ಐತೆ, ಇವ್ನು ಕೊಡ್ಸಿರೋದು ಬರೀ 5 ಗ್ರಾಮ್.
ಎಂತ ದೌರ್ಜನ್ಯ ಮಾಡಿ,
ಎಲ್ಲ ತೋರ್ಸು. ಅಯ್ಯಯ್ಯೋ, ಇಲ್ಲಿ ಕೈ ಬೆರಳಲ್ಲೂ ಮೋಸ ಒಂದು. ಚಂದ್ರಣ್ಣ ನೋಡೋಣ ಹೆಂಗ್ ಮಾಡವನೆ.
ಎಂತ ದೌರ್ಜನ್ಯವ.
ಹಾ
ನೀನ್ ಯಾಕೋ ಸಣ್ಣ ದೊಡ್ಡದ್ ಕೊಡು ನೋಡ್ತೇನೆ.
ಕೊಡಕ್ಕಲ್ಲ ಅವನು.
ಅದು ರಾಶಿಗೆ ಹಾಕ್ ಬರಕ್ಲ ಕಣಪ್ಪ, ಅದಕ್ಕೆ ಹಾಕೊಂಡಿರ್ತಿದ್ದ. ಅವಳಿಗೆ 5 ಗ್ರಾಮು, ನಂಗೆ 11 ಗ್ರಾಮು.
ಪೇಂಟ್ ಹೊಡೆದ್ರೆ ಐತ್ನೇ ಅಂಗಡಿ ಅಡಿಗೆ ಇದಕ್ಕೆ ನೀಲಿ ಹೊಡಿಯೋದು, ಅದಕ್ಕೆ ಕೆಂಪು ಹೊಡಿಯೋದು.
ನೋಡೋಣ.
ಅಲ್ಲಿ ಗ್ರೀನ್ ಮೇಲೆ ಕುಂತಿದ್ದೆ, ಇಲ್ಲಿಗೆ ಗ್ರೀನ್ ಇದ್ರ ಮೇಲೆ ನಿಂತಿದ್ದೆ.
ಅಲ್ಲಿ ಬೀನು ಕನ ಮುಡದ ಗ್ರೀನ್ ಎಲ್ಲ.
ಇಸ್ಕೋ ಇಸ್ಕೋ ಅಂತ ಐತೆ.
ಏ ಬೇಡ ಬೇಡ, ಎರಡು
ಅಯ್ಯೋ, ಅದ್ನು ಕೊಡ್ದೇನೆ ಸಾಯ್ತಾನೆ. ಬಂದದ್ದ ಈಸ್ಕೋ ಅತ್ತಾಗ ಮಾರದ 12,000 ಬತ್ತ.
ನೋಡಲ್ಲ.
ಬೇಡ ಬೇಡ, ಸಂತು ಬಂತು ಡಾಲರ್ ಏನು
ಚೈನ್ ಕೊಡ್ಲ.
ಬರೀ ನಮ್ಮ ಅಮ್ಮಂಗ್ ತೋರ್ಸ್ಕೊತೀನಿ ಕೊಡೋದು ಬಿಟ್ಕೊತೈತೋ ಅಂತ ಒಂದೇ ಸತಿ ಏನೋ ಬಿಟ್ಕೊಂಡ್ ತಗೊಂಡೋಗ್ತಿದ್ದೀನಿ ಅನ್ನೋ.
ಆಗ್ತಾ ಇದಾರೆ.
ನೋಡಪ್ಪ, ನನ್ನ ಹೆಂಡತಿಗೆ ಏನೋ ಕೊಡ್ಸಿಲ್ಲ ಕೊಡ್ಸಿಲ್ಲ ಅಂತಿದ್ರಲ್ಲ,
ಹಾ,
ಈಗ ಈಗ ಹಾಕ್ಬಿಟ್ಟು ಆಮೇಲೆ ಬಿಚ್ಕೊತಾನೆ,
ಉಂಗ್ರ ಇದು ನಮ್ಮ.
ಅಲ್ಲ ಏನ್ ಮಾಡೋಣ?
ಆಮೇಲೆ ಬಿಚ್ಕೊತಾನೆ.
ಏನ ಮಾಡಕ್ ಹೋಗ್ಬೇಡ ಬಿಡು.
ಹಾಕು
ಅವಳು ಆಲ್ರೆಡಿ ಹೇಳಾಗ ನೀನ್ ಹಾಕು, ಯೂಸ್ ಇಲ್ಲ ಈಗ ಬಿಟ್ಟ.
ಸೀರಿಯಸ್, ನಾಳೆ ವರ್ಷದ ನನ್ ಕೈಲಿ ಇರಲ್ಲ, ಬೇಕಾದ್ರೆ ನೋಡಿ, ಅವನ್ ಕೈಲೇ ಇರುತ್ತೆ ಅದು.
ಟಾಟಾ ಬಾಯ್ ಬಾಯ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್.
ಅಣ್ಣ, ನೋಡೋಣ, ಹಾಕ್ಬಿಟ್ಟು ತಿರ್ಗಾ ಕಿತ್ಕೊಂಡ ಕಾರಣ.
ಯಾಕೋ ಊಟ ಮಾಡಿರ್ಲಿಲ್ವಾ?
ಅಕ್ಕ, ಇದು ನಾನ್ ಬಿಗ್ ಬಾಸ್ ಕಳ್ಸಿದ್ದು ಚೆನ್ನಾಗಿಲ್ವಾ ಅಕ್ಕ?
ಹಾಕ್ಬಿಟ್ ಬಿಟ್ಕೊತಾ ಇದೆ ಸಂತು,
ನಾನು ತಿನ್ನಲ್ಲ, ಇಷ್ಟೇ ತಿನ್ಬೇಕು.
ಹಾಕ್ಬಿಟ್ ಬಿಟ್ಕೊತಾ ಇದೆಯಲ್ಲಪ್ಪ ನಮ್ ತಂಗಿ ಕೈಯಿಂದ.
ಅಕ್ಕ ಚೈತ್ರಕ್ಕ, ಒಂದ್ ಜೊತೆ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಸಿದ್ರೆ ಎಷ್ಟಾಗುತ್ತೆ?
ನೀವು ನೋಡಿದ್ರಲ್ಲ ನಮ್ಮ ಅಕ್ಷಯ್ ಸ್ಟುಡಿಯೋದಲ್ಲಿ ನಮ್ಮ ಗಿಚ್ಚಿ ಗಿಲಿಗಿಲಿ ಹುಡುಗರುಗಳು ಪ್ರಾಕ್ಟೀಸ್ ಟೈಮಲ್ಲಿ ಎಷ್ಟು ಕ್ವಾಟ್ಲೆ ಕೊಡ್ತಾರೆ ಅಂತ. ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ನೀವು ಮಾಡಬೇಕಾಗಿರೋದು ಇಷ್ಟೇ, ನಾನು ವಿನಿ ಗೊಬ್ಬರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ಇನ್ನೂ ವೀಡಿಯೋಸ್ಗಳು ಬರ್ತಾ ಇರ್ತವೆ, ನಾನು ತರ್ತಾ ಇರ್ತೀನಿ ನಿಮ್ಮನ್ನು ನಗ್ಸೋದಕ್ಕೆ. Thank you so much, bye bye.